Guarantee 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 ಇದು guarantee news. ನಾನು ಧನುಶ್ರೀ. ಮಹೇಂದ್ರ ಸಿಂಗ್ ಧೋನಿಗೂ ಆ ಅದೃಷ್ಟ ಸಿಕ್ತು, ಕೊಹ್ಲಿಗೂ ಇದೇ ಲಕ್ ಕೈ ಹಿಡಿತು. ಜಮಾನದಲ್ಲಿ ಇಂಡಿಯನ್ ಕ್ರಿಕೆಟ್ ಲೆಜೆಂಡ್ ಕಪಿಲ್ ದೇವ್, ಸಚಿನ್ ತೆಂಡೂಲ್ಕರ್, ಸೌರವ್ ಗಂಗೂಲಿಗೂ ಈ ಪುಣ್ಯ ಹುಡುಕಿಕೊಂಡು ಬಂದಿತ್ತು. ರೋಹಿತ್ ಶರ್ಮಾನು ಇದೇ ಕಾರಣಕ್ಕೆ ಇಂಡಿಯಾಗೆ ಮತ್ತೊಂದು ವರ್ಲ್ಡ್ ಕಪ್ ತಂದ್ರು. ಇಂಥದ್ದೇ ದೇವರ ವರ ಈಗ ಕೆಎಲ್ ರಾಹುಲ್ಗೆ ಸಿಕ್ಕಿದೆ. ಏನದು ಗೊತ್ತಾ? ಈ ಸ್ಟೋರಿ ನೋಡಿ. ಡೆಲ್ಲಿ ಕ್ಯಾಪಿಟಲ್ಸ್ ಹಾಗೂ ಲಕ್ನೋ ಸೂಪರ್ ಜೈಂಟ್ಸ್ ನಡುವೆ ರೋಚಕ ಪಂದ್ಯ ನಡೀತು. ಕೊನೆ ಓವರ್ವರೆಗೂ ಯಾರು ಮ್ಯಾಚ್ ಗೆಲ್ತಾರೆ ಅನ್ನೋ ಕ್ಯೂರಿಯಾಸಿಟಿ ಹುಟ್ಟಿಸಿತ್ತು. ಈ ಸಖತ್ ಮ್ಯಾಚ್ನಲ್ಲಿ ಬ್ಯಾಟ್ ಹಿಡಿದು ಅಬ್ಬರಿಸಿದ ಡೆಲ್ಲಿ ಕ್ಯಾಪಿಟಲ್ಸ್ ಹೊಸ ಪ್ರತಿಭೆ ಅಶುತೋಷ್ ಶರ್ಮಾ ಬ್ಯಾಟ್ನಿಂದ ಚಂಡನ್ನ ಚಂಡಾಡ್ತಾ ಇದ್ರೆ, ಅತ್ತ Delhi Capitals star player K L Rahul ಮನೆಗೆ ಮಹಾಲಕ್ಷ್ಮಿ ಬಂದ ಖುಷಿಯಲ್ಲಿ ಲಡ್ಡು ಹಂಚ್ತಾ ಖುಷಿ ಪಡ್ತಾ ಇದ್ರು. ಕೆಎಲ್ ರಾಹುಲ್ ಪತ್ನಿಗೆ ಡೆಲಿವರಿ ಡೇಟ್ ಸಮೀಪಿಸ್ತಾ ಇದ್ದ ಕಾರಣಕ್ಕೆ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದಷ್ಟೇ ಕೆಎಲ್ ರಾಹುಲ್ಗೂ ಪ್ರತಿಷ್ಠೆಯ ಮ್ಯಾಚ್ ಆಗಿದ್ರು ಲಕ್ನೋ ಸೂಪರ್ ಜೈಂಟ್ಸ್ ಎದುರಿನ ಮ್ಯಾಚ್ನಲ್ಲಿ ಕೆಎಲ್ ರಾಹುಲ್ ಆಡ್ಲಿಲ್ಲ. ಅದೃಷ್ಟ ಏನಪ್ಪಾ ಅಂದ್ರೆ ಕೆಎಲ್ ರಾಹುಲ್ ಮಾಡಿದ ತ್ಯಾಗಕ್ಕೂ ಒಂದು ಬೆಲೆ ಸಿಕ್ಕಂತಾಗಿದೆ. ರಾಹುಲ್ ಇಲ್ಲದೆಯೇ ಡೆಲ್ಲಿ ಟೀಮ್ನ ನವ ಯುವಕರು ಮ್ಯಾಚ್ ಗೆಲ್ಲಿಸಿಕೊಟ್ರು. ಅತ್ತ ಕೆಎಲ್ ರಾಹುಲ್ ಹಾಗೂ ಅತಿಯಾ ಶೆಟ್ಟಿಗೆ ಹೆಣ್ಣು ಮಗು ಹುಟ್ಟಿದ್ದು ಸಂಭ್ರಮ ಮನೆ ಮಾಡಿದೆ. ಫೈನಲಿ ಇಂಡಿಯನ್ ಕ್ರಿಕೆಟ್ನ silent run machine K L Rahul ಹೆಣ್ಣು ಮಗುವಿನ ತಂದೆ ಆಗೋ ಮೂಲಕ ಮತ್ತೊಂದು ಪ್ರಮೋಷನ್ ಪಡ್ಕೊಂಡಿದ್ದಾರೆ. ವಿಷಯ ಏನಪ್ಪಾ ಅಂದ್ರೆ ಇಂಡಿಯನ್ ಕ್ರಿಕೆಟ್ ಎಲ್ಲ ಲೆಜೆಂಡ್ಗಳು ಹೆಣ್ಣು ಮಕ್ಕಳ ತಂದೆಯೇ. ಹೌದು, ಭಾರತದ ಮೊದಲ ವಿಶ್ವಕಪ್ ಗೆದ್ದುಕೊಟ್ಟ ನಾಯಕ ಕಪಿಲ್ ದೇವ್ ಕೂಡ ಹೆಣ್ಣು ಮಗುವಿನ ತಂದೆ. ಕಪಿಲ್ ದೇವ್ ಹಾಗೂ ರೋಮಿ ಭಾಟಿಯಾಗೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಹೆಣ್ಣು ಮಗು ಹುಟ್ಟಿತ್ತು. ಅವರೇ ಅಮಿಯಾ ದೇವ್. ಇನ್ನು ಇಂಡಿಯನ್ ಕ್ರಿಕೆಟ್ ದಂತಕತೆ ಸಚಿನ್ ತೆಂಡೂಲ್ಕರ್ ಹಾಗೂ ಅಂಜಲಿ ತೆಂಡೂಲ್ಕರ್ ಕೂಡ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಸಾರಾ ತೆಂಡೂಲ್ಕರ್ಗೆ ತಂದೆಯಾದ್ರು. ಇನ್ನು ಭಾರತ ಕ್ರಿಕೆಟ್ ಕಂಡ ಬೆಸ್ಟ್ ಕ್ಯಾಪ್ಟನ್ಗಳಲ್ಲಿ ಒಬ್ಬರಾದ ಮಹೇಂದ್ರ ಸಿಂಗ್ ಧೋನಿ ಹಾಗೂ ಸಾಕ್ಷಿ ಸಿಂಗ್ ರಾವತ್ ಅವರಿಗೂ ಈಗ ಹತ್ತು ವರ್ಷದ ಮಕ್ಕಳಿದ್ದಾರೆ. ಅವರ ಹೆಸರು ಜೀವಾ ಸಿಂಗ್ ಧೋನಿ. ಇನ್ನು ಹೊಸ ಜನರೇಷನ್ ಇಂಡಿಯನ್ ಕ್ರಿಕೆಟ್ನ ಹುಲಿ ಅಂತಲೇ ಕರೆಸಿಕೊಳ್ಳೋ ಕಿಂಗ್ ವಿರಾಟ್ ಕೊಹ್ಲಿ ಕೂಡ ಹೆಣ್ಣು ಮಗುವಿನ ತಂದೆ. ಕಿಂಗ್ ಕೊಹ್ಲಿ ಹಾಗೂ ನಟಿ ಅನುಷ್ಕಾ ಶರ್ಮಾಗೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ವಮಿಕಾ ಹುಟ್ಟಿದ್ರು. ಕ್ರಿಕೆಟ್ ವಿಶ್ವಕಪ್ನಲ್ಲಿ ಭಾರತಕ್ಕೆ ಮತ್ತೊಂದು ಕಪ್ ತಂದುಕೊಟ್ಟ ಕ್ಯಾಪ್ಟನ್ ಹಿಟ್ ಮ್ಯಾನ್ ರೋಹಿತ್ ಶರ್ಮಾ ಕೂಡ ಮುದ್ದಾದ ಹೆಣ್ಣು ಮಗುವಿನ ತಂದೆ.
ರೋಹಿತ್ ಶರ್ಮಾ ಹಾಗೂ ರಿತಿಕಾ ಸಜ್ದೆ ದಂಪತಿಗೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಸಮೈರಾ ಹುಟ್ಟಿದ್ರು. ಇನ್ನು ಸಾಕಷ್ಟು ಇಂಡಿಯನ್ ಕ್ರಿಕೆಟ್ ಲೆಜೆಂಡ್ಗಳಿಗೆ ಹೆಣ್ಣು ಮಕ್ಕಳಿದ್ದಾರೆ. ಇಂಡಿಯನ್ ಕ್ರಿಕೆಟ್ನ ಲೆಜೆಂಡರಿ ಪ್ಲೇಯರ್ಗಳು ಹೆಣ್ಣು ಮಕ್ಕಳ ತಂದೆಯರಾಗಿ ತಮ್ಮ ಜವಾಬ್ದಾರಿಯನ್ನ ನಿಭಾಯಿಸ್ತಾ ಕ್ರಿಕೆಟ್ಗೂ ಗಮನಾರ್ಹ ಕೊಡುಗೆ ನೀಡ್ತಾ ಇದ್ದಾರೆ. ಈ ಸಕ್ಸಸ್ಫುಲ್ ಕ್ರಿಕೆಟಿಂಗ್ ಲೆಜೆಂಡ್ಗಳ ಸಾಧನೆಗೆ ಈ ಆಟಗಾರರು ತಮ್ಮ ಪತ್ನಿಯರ ಮೇಲೆ ಇಟ್ಟಿರೋ ಪ್ರೀತಿ, ಈ ಸಾಧಕರ ಅಚೀವ್ಮೆಂಟ್ಗೆ ಲಕ್ಕಿ ಎಂಬಂತೆ ಹುಟ್ಟಿರೋ ಹೆಣ್ಣು ಮಕ್ಕಳು ಕೂಡ ಕಾರಣ ಅಂದ್ರೆ ತಪ್ಪಾಗಲ್ಲ. ಈ ಲೆಜೆಂಡ್ಗಳ ಲಿಸ್ಟ್ಗೆ ಸದ್ಯ ಕನ್ನಡಿಗ, ಸದ್ಯ ಡೆಲ್ಲಿ ಕ್ಯಾಪಿಟಲ್ನ ಸ್ಟಾರ್ ಪ್ಲೇಯರ್ ಕೆಎಲ್ ರಾಹುಲ್ ಕೂಡ ಸೇರ್ಪಡೆಯಾಗಿದ್ದಾರೆ. ಕೆಎಲ್ ರಾಹುಲ್ ಹಾಗೂ ಆತಿಯಾ ಶೆಟ್ಟಿಗೆ ಅಭಿಮಾನಿಗಳ ಕಡೆಯಿಂದ ಕಂಗ್ರಾಚುಲೇಷನ್. ನೋಡಿದ್ರಲ್ಲ, ಈ ಎಲ್ಲ ಇಂಡಿಯನ್ಸ್ ಲೆಜೆಂಡ್ ಕ್ರಿಕೆಟರ್ಸ್ಗೂ ಕೂಡ ಮೊದಲ ಮಗು ಹೆಣ್ಣು ಮಗುನೇ ಆಗಿರೋದ್ರಿಂದ ಒಂದ್ ರೀತಿಯಲ್ಲಿ ಮಹಾಲಕ್ಷ್ಮಿನೇ ಅವರ ಮನೆಗೆ ಬಂದಂತೆ ಆಗಿದೆ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.